ವ್ಯಾಪಾರ ಮಾಡಿರ್ತಕ್ಕಂಥ ಬಿಜೆಪಿ ಪಕ್ಷಕ್ಕೆ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಬೊಂಬೆ ಇಟ್ಟುಕೊಂಡು 4 ದಿನ ಆಗಿರ್ತಕ್ಕಂಥ ನಾಗೇಶ್ ಅವರಿಗೆ ಧಿಕ್ಕಾರ. ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಸೋನಿಯಾ ಗಾಂಧಿಗೆ
ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಬೆಂಬಲದಿಂದ ಗೆದ್ದ ನಾಗೇಶ್ ಅವರು ಬಿಜೆಪಿ ಕಡೆ ಹೋಗಿರೋ ಧಿಕ್ಕಾರ, ಧಿಕ್ಕಾರ. Nagesh down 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 down.
ರಾಜೀನಾಮೆ ಮಾಡಲೇಬೇಕು, ಮಾಡಲೇಬೇಕು. ಜೈ ಬೋಲ ಕಾಂಗ್ರೆಸ್ ಪಾರ್ಟಿಗೆ, ಜೈ ಬೋಲ ಕಾಂಗ್ರೆಸ್ ಪಾರ್ಟಿಗೆ, ಜೈ ಬೋಲ ಕಾಂಗ್ರೆಸ್ ಪಕ್ಷಕ್ಕೆ. ಕಾರ್ಯಕರ್ತರು ಇಲ್ಲ. ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥರ ಒಳ್ಳೆತನ, ಆತ ಒಂದು ಬಡವರ ಬಂಧು, ಆತ ಒಂದು ಐಕ್ಯತೆಯಿಂದ ಕೊತ್ತೂರು ಡಾಕ್ಟರ್ ಮಂಜುನಾಥ್ ಅವರಿಂದ 4 ದಿನದಲ್ಲಿ ಶಾಸಕರಾಗಿ ಮಾಡ್ಕೊಂಡು ಹೋದಾಗ ಈಗ ಇಡೀ ತಾಲೂಕಿನಲ್ಲಿ 75,000 ಮತದಾರರನ್ನು ಬಲಪಡಿಸಿ ಒಬ್ಬನು ಬದುಕೊಳಕ್ ಹೋಗಿದ್ದಾನೆ ಕುದುರೆ ವ್ಯಾಪಾರಕ್ಕ. ಇದು ಎಷ್ಟು ಸರಿ ಅಂತ ಹೇಳ್ಬಿಟ್ಟು ನಾವು ಖಂಡನೆ ಮಾಡ್ತಾ ಇದ್ದೀರಿ. ನಾವು ನೋವನ್ನು ಅಳು ಮಾಡ್ಕೊತಾ ಇದ್ದೀರಿ. ನಮ್ಮ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಈ ಕ್ಷೇತ್ರದಲ್ಲಿ ಇದ್ದಿದ್ರೆ ನಮಗೆ ಕಾರ್ಯಕರ್ತರಿಗೂ ನಮ್ಮ ತಾಲೂಕು ಜನತೆಗೆ ಇಷ್ಟೊಂದು ಕಷ್ಟ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ಕೊತ್ತೂರು ಡಾಕ್ಟರ್ ಮಂಜುನಾಥ್ ಇಲ್ಲದಕ್ಕ ನಮಗೂ ನೋವನ್ನು ಉಂಟು ಮಾಡಿದೆ. ಜಾಸ್ತಿ ನಾವು ಕಷ್ಟಗಳಲ್ಲಿ ಇದ್ದೀರಿ. ಇವತ್ತು ಮತ ಕೊಟ್ಟಿದ್ದೀರಿ ನಾವು ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಮತವನ್ನು 75,000 ಮತವನ್ನು ವಾಪಸ್ಸು ಕೊಟ್ಟು ನಮಗೆ ಇತ್ತು ಬೇರೆ ಕಡೆ ಎಲ್ಲ ಹೋಗ್ಲಿ, ನಮಗೇನು ತೊಂದರೆ ಇಲ್ಲ. ಹಾಗಾಗಿ ನಮ್ಗೆ ನೋವು ಅಳುವು ಎಲ್ಲ ಬರ್ತದೆ. ಹಾಗಾಗಿ ದಯವಿಟ್ಟು ಇವಾಗ ಏನು
ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ನವರು ಅವರ ಬೆಂಬಲಿತ ಅಭ್ಯರ್ಥಿಯನ್ನಾಗಿ ಅವ್ರು ಆಯ್ಕೆ ಮಾಡಿದ್ದಕ್ಕೆ ಎಲ್ಲರೂ ಅವ್ರ ಮೇಲೆ ನಂಬಿಕೆ ಇಟ್ಟು ಆಶೀರ್ವಾದ ಮಾಡಿ ಜನ ಓಟ್ ಹಾಕಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದಕ್ಕೆ ಕಾಂಗ್ರೆಸ್ನವ್ರಿಗೂ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ದ್ರೋಹ ಮಾಡಿದ್ದಾರೆ. ಅವ್ರಿಗೆ ತಾಕತ್ತಿದ್ರೆ ನಾಗೇಶ್ ಅವರಿಗೆ ರಾಜೀನಾಮಾ ಮಾಡಿ ಇವಾಗ ಬಂದು ಮುಳಬಾಗಿಲು ತಾಲೂಕಲ್ಲಿ ನಿಂತ್ಕೊಳ್ಳಿ. ಆವಾಗ ನಿಮ್ಮನ್ನು ಆಯ್ಕೆ ಮಾಡಿದಾಗ ನೀವೇನು ಮಾತು ಕೊಟ್ಟರು ನಮ್ಗೆ ಅಂದರೆ, ತಾಲೂಕು ಜನ ನಮ್ಗೆ ಆಶೀರ್ವಾದ ಮಾಡಿದಾಗ ಕಾಂಗ್ರೆಸ್ ಬೆಂಬಲಿತರಾದ ನಮ್ಮ ಮಂಜಣ್ಣವರು ಟಿಕೆಟ್ ಕೊಡಿಸಿದ್ರು, ಬಿಫಾರಂ ಕೊಡಿಸಿದಾಗ ಕಾಂಗ್ರೆಸ್ ಬೆಂಬಲಿತವಾಗಿ ಆವಾಗ ಮಾತು ಕೊಟ್ಟರು, ಸರ್ ದಯವಿಟ್ಟು ನನಗೆ ಯಾವ ಮಿನಿಸ್ಟರ್ ಪೋಸ್ಟ್ ಬೇಕಾಗಲ್ಲ, ನಾಳೆ ದಿವಸ ನಾನು ಅವ್ರ ಮಿನಿಸ್ಟರ್ ಪೋಸ್ಟ್ ಮಾಡ್ತೀನಿ ಅಂತ ನಮಗೆ ಮಾತು ಕೊಟ್ಟು ಮಾತು ತಪ್ಪಿದ್ದಾರೆ. ಆ ಮಾತು ತಪ್ಪಿದ್ದವ್ರಿಗೆ ತಾಕತ್ತಿದ್ರೆ ಇವಾಗ ರಾಜೀನಾಮೆ ಬಿಟ್ಟು ಇವಾಗ ಬಂದು ಈಗ ನಿಂತ್ಕೊಂಡು ಗೆಲ್ಸ್ಕೊಳ್ಳಿ.
ಇರ್ತಕ್ಕಂಥ ನಾನು ವಾಜಿದ್ MP Wajid ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಇಲ್ಲಿ ನಾವು ಏನು ಪ್ರತಿಭಟನೆ ಮಾಡ್ತಾ ಇದ್ದೀವೋ, ನಾವು ಇಲ್ಲಿ ನಮ್ಮ ನಾಯಕರು ಕಾಂಗ್ರೆಸ್ ವತಿಯಿಂದ ಅದು ಕಾರಣಾಂತರಗಳಿಂದ ಅವರು ಸ್ಪರ್ಧೆ ಮಾಡದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿ ಅಂತ ನಮ್ಮನ್ನೆಲ್ಲ ಪರಿಚಯ ಮಾಡಿಸಿ ಈ ಮುಳಬಾಗಿಲಿನ ಅಭ್ಯರ್ಥಿಯಾಗಿ ಅವರು ನಮ್ಮ ಎದುರಿಗೆ ಕರ್ಕೊಂಡು ಬಂದು ಅವರು ಚುನಾವಣೆಯಲ್ಲಿ ಬಿಟ್ಟರು. ಬರೀ 7-8 ದಿವಸದಲ್ಲಿ ಅವರು ಶಾಸಕರು ಆಗಬೇಕು. ಯಾವತ್ತೂ ಇಲ್ಲಿ ತಾಲೂಕಿನ ಜನತೆ ಅವ್ರ ಮುಖ ಕೂಡ ನೋಡಿರಲಿಲ್ಲ. ಅಂಥವ್ರನ್ನು ಪರಿಚಯ ಮಾಡಿ ಸ್ವಾತಂತ್ರ್ಯ ಬಂದ ನಂತರ JDS ಮತ್ತು ಕಾಂಗ್ರೆಸ್ಸೇ ಇಲ್ಲಿ ಪೈಪೋಟಿ, ಬಿಜೆಪಿಗೆ ಅಸ್ತಿತ್ವನೇ ಇಲ್ಲ ಇಲ್ಲಿ ಮುಳಬಾಗಲ್ ತಾಲೂಕಿನಲ್ಲಿ ಯಾವತ್ತೂ ಬಿಜೆಪಿ ಇಲ್ಲ. ಅಂತದ್ದು ಇವರು ನಿನ್ನೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ನೋಡ್ತಾ ಇದ್ರೆ ತುಂಬಾ ಇಲ್ಲಿ ತಾಲೂಕಿನ ಜನತೆಗೆಲ್ಲ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಇಲ್ಲಿ ಬಿಜೆಪಿನೇ ಇಲ್ಲ, ಇವ್ರು ಬಿಜೆಪಿ ಜೊತೆ ಬಂದ ತಕ್ಷಣ ಪ್ರತಿಯೊಬ್ಬರಿಗೂ ಮಂತ್ರಿ ಸ್ಥಾನ ಇನ್ನೊಂದು ಇನ್ನೊಂದು ಕೊಡ್ಲಿಕ್ಕೆ ಸಾಧ್ಯನಾ? ಸ್ವಲ್ಪ ಅದಕ್ಕೂ ಹಂತ ಹಂತವಾಗಿ ಎಲ್ರಿಗೂ ಕೊಡ್ತಾ ಹೋಗ್ತಾ ಇದ್ದಾರೆ. ಇವ್ರಿಗೂ ಮುಂದಿನ ದಿನಗಳಲ್ಲಿ ಆ ತರದ ಒಂದು ಸ್ಥಾನ ಸಿಗ್ಬೋದು. ಅಷ್ಟರಲ್ಲೇ ಇವರು ಇಷ್ಟೆಲ್ಲ ಅವಸರ ಮಾಡಿ ಪಕ್ಷ ನಾವೆಲ್ಲ ಈಗ ನೀವು ನೋಡಿರ್ತೀರ, ಪಾಂಪ್ಲೆಂಟು ಕಾಂಗ್ರೆಸ್ಸಿನ ಪಾಂಪ್ಲೆಂಟ್ಸು ಪ್ರತಿ ನ್ಯಾಷನಲ್ ಲೀಡರ್ಸು ಸ್ಟೇಟ್ ಲೀಡರ್ಸ್ ಎಲ್ಲ ಮುಖಗಳನ್ನು ನೋಡಿ ಇಲ್ಲಿ ಕಾಂಗ್ರೆಸ್ಗೆ ಮತ ಕೊಟ್ಟಿರೋದು. ಅದು ಬಹುಸಂಖ್ಯಾತ ಇರ್ತಕ್ಕಂಥ ಅಲ್ಪಸಂಖ್ಯಾತರು 100ಕ್ಕೆ 100% ನಾಗೇಶ್ ಅವರಿಗೆ ಮತ ಮಾಡಿದ್ದಾರೆ. ಏನು ಅಂದರೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಕೊತ್ತೂರು ಮಂಜುನಾಥ್ ಅವರ ಅಭ್ಯರ್ಥಿ ಅಂತ. ಅದನ್ನೆಲ್ಲ ಮರೆತು ಇವರು ನಿನ್ನೆ ಹೇಳಿಕೆ ನೀಡಿದಾರಲ್ಲ, ಅದು ತುಂಬ ನೋವು ತಂದಿದೆ. ದಯವಿಟ್ಟು ಇನ್ನೂ ನಿಮಗೆ ಟೈಮ್ ಇದೆ, ನೀವು ವಾಪಸ್ ಬನ್ನಿ. ಇಲ್ಲ ನೀವು ನಮ್ಮನ್ನೆಲ್ಲ ತಿರಸ್ಕರಿಸಿ ಹೋಗುವ ಹಂಗಿದ್ರೆ ರಾಜೀನಾಮೆಯನ್ನು ಕೊಟ್ಟು ನಮ್ಮ ಮನಸ್ಸಿಗೆ ಆ ನೋವುಂಟು ಮಾಡದೆ ಹೋಗ್ಬಿಟ್ಟು ನೀವು ಬಿಜೆಪಿಗಾದ್ರೂ ಕಂಟೆಸ್ಟ್ ಮಾಡಿ, ಯಾವುದರಲ್ಲಿ ಆದ್ರೂ ಕಂಟೆಸ್ಟ್ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ನೀವು ದಯವಿಟ್ಟು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತ ನೀವು ಗೆದ್ದಿದ್ದೀರಾ, ಮುಂದಿನ 5 ವರ್ಷ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತಾನೆ ನೀವು ಇಲ್ಲಿ ಉಳ್ಕೋಬೇಕು. ಇಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ಲಿ ಅವರು, ನಮ್ದೇನು ಅಭ್ಯಂತರ ಇಲ್ಲ, ಅಷ್ಟು ಕೆಲಸ ಮಾಡಲಿ ಅಂತ ನಾನು ಈಗ ನಿಮ್ಮ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಪಕ್ಷದ ವತಿಯಿಂದ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಚಿನ್ನದಂತ ಗುರುತಲ್ಲಿ ಗೆದ್ದು ನಾಗೇಶಣ್ಣವರು ಇಂಥ ಗುರುತಲ್ಲಿ ಗೆಲ್ಲಬೇಕಂದ್ರೆ ಎಷ್ಟು ಅವ್ರ ಹಣೆ ಬರದಲ್ಲಿ ಏನು ಬರ್ದಿದೆಯೋ ಗೊತ್ತಿಲ್ಲ. ಇಂಥ ಗುರುತಲ್ಲಿ ಗೆದ್ದು ಹೋಗಿ ಎಲ್ಲರನ್ನೂ 70,000 ಜನನ್ನು ಮಾರುಬಿಟ್ಟು ಹೋದಂಗಾಯ್ತು. ಒಂದು MLA ಅಂದ್ರೆ ಒಂದು ತಾಯಿ ಸ್ಥಾನ, ತಂದೆ ತಾಯಿ ಕೂಡ ಅಲ್ಲ, ಅದು ತಾಯಿದು. ತಾಯಿ ಕುಂಟವ್ರು ಇರಲಿ, ಗೌಡ್ರಿರ್ಲಿ, ಎಲ್ಲರನ್ನೂ ಅವಕಾಶ ತಗೊಂಡು ಹತ್ರ ತಗೊಳ್ಳೋಂಥ ಅವರು ಒಂದು MLA ಸ್ಥಾನ ಅಂದ್ರೆ ಒಂದು ತಾಯಿ ಜಾಗ. ಆ ತಾಯಿ ಜಾಗನ ಬಿಟ್ಟು ಅವ್ರ ಹೆಂಡತಿ ಮಕ್ಕಳಿಗೆ ಹೊಟ್ಟೆ ತುಂಬಿಸ್ಬೇಕು ಅಂತ ಕುದುರೆ ವ್ಯಾಪಾರಕ್ಕೆ ಹೋಗಿದ್ರೆ ನಮಗೆಲ್ಲ ನಾಚಿಕೆ ಆಗ್ತಾ ಇದ್ರೆ. ಓಟ್ ಹಾಕಿದ್ದಕ್ಕೆ ಅಂದ್ರೆ ನಮ್ಗೆ ಆ ಗುರುತು ಚೆನ್ನಾಗಿ ಬರಲಿ, ಅವ್ರಿಗೆ ಬುದ್ಧಿ ಬರಲಿ, ಅವ್ರು ವಾಪಸ್ ಬರಲಿ, ನಮ್ಮನ್ನೆಲ್ಲ ಮಕ್ಕಳಂತ ನೋಡಿಕೊಂಡು ಈ 5 ವರ್ಷನೂ ಚೆನ್ನಾಗಿ ಆಡಳಿತ ಮಾಡಲಿ ತಾಲೂಕಲ್ಲಿ ಅಂತೇಳಿ ಒಂದೆರಡು ಮಾತು ಮಾತಾಡೋಕೆ ಹೇಳಿದ್ದವ್ರು ಜನರಿಗೆ.
ಮುಳಬಾಗಿಲು ಜನಕ್ಕೆಲ್ಲ
ಕೊತ್ತೂರು ಮಂಜುನಾಥ್ ಅವರ ಅಪ್ಪಣೆ, ಅವರ ಆರ್ಡರ್ಸ್ ಮೇಲೆ ನಿಮ್ಮನ್ನು ಗೆಲ್ಸಿದೀವಿ. ಅವ್ರ ಮರ್ಯಾದೆ ಮುಳಬಾಗಿಲು ತಾಲೂಕು ಉಳಿಸ್ಬೇಕು ಅನ್ನೋದಕ್ಕೆ ಒಂದೇ ಒಂದು ಕಾರಣವಾಗಿ ನಾಗೇಶ್ ಅವ್ರನ್ನ ಗೆಲ್ಸಿದ್ದು. ಅವತ್ತು ಕೂಡ ಕೊತ್ತೂರು ಮಂಜುನಾಥ್ ಅವರು ಈ ಅಭ್ಯರ್ಥಿನ ಆಯ್ಕೆ ಮಾಡಲಿಲ್ಲ. ನನಗ್ ಗೊತ್ತಿರೋ ಅಂತ ಮಾಹಿತಿ ಪ್ರಕಾರ DK Shivakumar Kothur Manjunath ಅವರ ಬಾಯಲ್ಲಿ ನಾಗೇಶ್ ಅವರ ಹೆಸರು ಬರೋಂಗೆ ಮಾಡಿದ್ದು. ಇವತ್ತು ಇದಕ್ಕೆಲ್ಲ ಕಾರಣ ಆಗ್ತಾರೆ DK Shivakumar ಅವರು. ಕೊತ್ತೂರು ಮಂಜುನಾಥ್ ಅವ್ರನ್ನ ಬ್ಲೇಮ್ ಮಾಡೋ ಅವಶ್ಯಕತೆ ಯಾರಿಗೂ ಇಲ್ಲ ಇವತ್ತು. ಅವತ್ತು ನಾಗೇಶ್ ಅವರ ಹೆಸರು ತೀರ್ಮಾನ ಆಗ್ಬೇಕಾದ್ರೆ ಅದ್ರ ಹಿಂದೆ DK Shivakumar ಇದ್ದೇ ಇದ್ದಾರೆ. ಇವತ್ತು ಹೇಳ್ತಾ ಇದ್ದೀನಿ ಕೇಳಿ, ನಮ್ ಕೊತ್ತೂರು ಮಂಜುನಾಥ್ ಅವರು ನಮ್ಮ ನಾಯಕರು, ಅವ್ರು ಒಂದೇ ಒಂದ್ ಮಾತು ಹೇಳಿದ್ರೆ ಇವತ್ತು ಲಕ್ಷಾಂತರ ಜನ ಹೈವೇಲ್ ಅಡ್ಡ ನಿಲ್ತಾರೆ ನಿಮ್ಗೆ. ನೀವು ಮುಳಬಾಗಿಲು ತಾಲೂಕ್ ಎಂಟ್ರಿ ಆಗೋದು ಕೂಡ ಕಷ್ಟ ಆಗುತ್ತೆ. ನೀವ್ ಇನ್ನೇನಿದ್ರು ತೀರ್ಮಾನ ತಗೊಂಬೇಕು ಅಂತ ಅಂದ್ರೆ ಕೊತ್ತೂರು ಮಂಜುನಾಥ್ ಅವರ ಜೊತೆ ಚರ್ಚೆ ಮಾಡಿ ಅವರ ಅಪ್ಪಣೆ ಮೇಲೆ ನೀವೇನಾದ್ರೂ ಡಿಸಿಷನ್ ತಗೊಳ್ಳಿ. ಇದೆಲ್ಲ ನಮ್ಮೆಲ್ಲ ಕಾರ್ಯಕರ್ತರ ಅಭಿಪ್ರಾಯ. ಅದನ್ ಬಿಟ್ಟು ನೀವು ಏಕಾಏಕಿ ಏನಾದ್ರೂ ಇಂಥ ತೀರ್ಮಾನಕ್ಕೆ ಬದ್ಧರಾಗಿದ್ರೆ ತಾಲೂಕಿಗೆ ಬರೋದು ಕೂಡ ಕಷ್ಟ ಆಗ್ತದೆ. ಅದು ಇವತ್ತು ನಿನ್ನೆ ನೀವು ತಗೊಂಡಿರ್ತಕ್ಕಂಥ ತೀರ್ಮಾನ ಹಿಂದಕ್ಕೆ ತಗೊಂಡು ನಮ್ಮ ನಾಯಕರ ಜೊತೆ ಚರ್ಚೆ ಮಾಡಿ, ಕೊತ್ತೂರು ಮಂಜುನಾಥ್ ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತಗೊಂಡು ನೀವು ಮುಳಬಾಗಿಲು ತಾಲೂಕಿಗೆ ಕಾಲಿಡಬೇಕು. ಇದು ನಮ್ಮೆಲ್ಲ ಕಾರ್ಯಕರ್ತರ ಆಗ್ರಹ.
ಅಂದ್ಬಿಟ್ಟು ನೋಡಪ್ಪ, ಅವ್ರದ್ದು ಹೆಸರು ಇವಾಗ ಲಿಸ್ಟಲ್ಲಿ ಫೈನಲೈಸ್ ಮಾಡಿದೀವಿ, ಲಿಸ್ಟಲ್ಲಿ ಇಟ್ಕೊಂಡಿದೀವಿ. ಆದ್ರೆ ನಾವು ಅವ್ರು ನಮ್ಮ ಪಕ್ಷದ ಸದಸ್ಯತ್ವವನ್ನು ಇನ್ನೂ ತಗೊಂಡಿಲ್ಲ. ಪಕ್ಷದ ಸದಸ್ಯತ್ವ ತಗೊಂಡ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ನಾವು ಅನೌನ್ಸ್ ಮಾಡೋಣ ಅಂತ ಹೇಳಿದ್ರು. ನಾನು ಕೂಡಲೇ ನಾಗೇಶ್ ಅವ್ರಿಗೆ ಫೋನ್ ಮುಖಾಂತರ ಮಾತಾಡಿದೆ, ಮೊಬೈಲ್ ಮಾಡಿದ್ದೆ. ಸರ್, ನೀವು ಕಾಂಗ್ರೆಸ್ ಪಕ್ಷದ ಸದಸ್ಯತ್ವವನ್ನು ಇವತ್ತೇ ತಗೊಳ್ಳಿ, ನಿಮಗೆ ನಾಳೆನೆ ನಿಮ್ಮ ಇದಕ್ಕೆ ಅನೌನ್ಸ್ ಮಾಡ್ತಾನೆ ಅಂತ ಹೇಳಿದೆ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ನನಗೆ ಆಶ್ವಾಸನೆಯನ್ನು ಕೊಟ್ಟಿದ್ದು, ರೆಡ್ಡಿ ಅವರೇ ನಾನು 2-3 ದಿನದಲ್ಲಿ ಸದಸ್ಯತ್ವ ತಗೊಂತೀನಿ ಅಂತ ಹೇಳಿದ್ರು. ಆದ್ರೆ ಅಷ್ಟು ಒಳಗಡೆ ಇದು ಬಿಜೆಪಿ ಅವರವ್ರನ್ನ ಇವತ್ತು ನಾನು ಹೇಳೋಕೆ ಇಷ್ಟಪಡ್ತೀನಿ, ಕಿಡ್ನಾಪೇ ಮಾಡಿರೋದೊಂದು ಸಂಶಯ ಬರ್ತಾ ಇದೆ ನನಗೆ. ಕಿಡ್ನಾಪ್ ಅವ್ರನ್ನ. ಯಾಕಂದ್ರೆ ಬಿಜೆಪಿ ಅವ್ರಿಗೂ ಯಡಿಯೂರಪ್ಪ ಹಗಲು ಕಾಣ್ತಾ ಇದ್ದಾರೆ, ನಾನು ಮುಖ್ಯಮಂತ್ರಿ ಆಗೋಗಿದ್ದೀನಿ ಅನ್ನೋದೊಂದು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಾನು ನಾಗೇಶ್ ಅವರು ಇವತ್ತು ಬಂದು ಪಕ್ಷದ ಒಂದು ಸದಸ್ಯತ್ವ ತಗೊಂಡ್ರೆ ಅವ್ರಿಗೆ ನಾವು ನಿಗಮ ಮಂಡಳಿ 100ಕ್ಕೆ 100% ಅವ್ರದ್ದಾಗತ್ತೆ. ಸಿಂಬಲ್ಲು ನಾವು ಕೊತ್ತೂರು ಮಂಜುನಾಥ್ ಅವ್ರಿಗೆ ಸಿಂಬಲ್ ಕೊಟ್ಟಿದ್ವಿ. ಅವರು ಕೋರ್ಟ್ನ ಆದೇಶದಿಂದ ತೀರ್ಪಿನಿಂದ ಅವ್ರದ್ದು ಹೋಯ್ತು. ಅದಕ್ಕೆ ನಾವು ಕಾಂಗ್ರೆಸ್ ಸಿಂಬಲ್ನ ಕ್ಯಾಂಡಿಡೇಟ್ ಆಗಲ್ಲ, ಆಗೋಕೆ ಆಗದೆ ಇರೋದ್ರಿಂದ ಇವ್ರನ್ನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಂತ ಹಾಕಿದೀವಿ. ನಾವು ಅವತ್ತು ಪಾಂಪ್ಲೆಟ್ ಏನ್ ನೋಡ್ತಿದ್ದೀವಿ, ಅವತ್ತು ಕೊತ್ತೂರು ಮಂಜುನಾಥ್ ಫೋಟೋ ಇದೆ, ರಾಹುಲ್ ಗಾಂಧಿ ಅವ್ರ ಫೋಟೋ ಇದೆ, KH Muniyappa ಅವ್ರ ಫೋಟೋಗಳಿದೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಫೋಟೋ ಇದ್ದದ್ದು. ಇದನ್ನೆಲ್ಲ ಹಾಕೊಂಡು ಅವ್ರವ್ರು ಗೆದ್ದಿರೋದೇ ಕಾಂಗ್ರೆಸ್ ಪಕ್ಷದಿಂದ. ಪಕ್ಷೇತರ ಶಾಸಕರಾದ್ರೇನು ಅವ್ರು ಗೆದ್ದಿರೋದು ಕಾಂಗ್ರೆಸ್ ಪಕ್ಷದಿಂದ. ಕಾಂಗ್ರೆಸ್ ಪಕ್ಷದಿಂದ ಅವ್ರು ಗೆದ್ದಿರೋದು. ಇಲ್ಲಿ ಕೊತ್ತೂರು ಮಂಜುನಾಥ್ ಅವ್ರದ್ದು ಲಿಸ್ಟ್ ಮಾಡ್ತಾ ಇದ್ದಾರೆ. ಒಂದ್ ಅರ್ಥ ಮಾಡ್ಕೋಬೇಕು. ಇವತ್ತು 20 ಜನ ಕಾಂಗ್ರೆಸ್ ಶಾಸಕರನ್ನ, 10 ಜನ ಬಿಜೆಪಿ JDS ಶಾಸಕರನ್ನ ಇವತ್ತು ಚೇರ್ಮನ್ಸ್ ಮಾಡ್ತಾ ಇದ್ದಾರೆ. ಇದಾದ್ಮೇಲೆ ವರ್ಕರ್ಸ್ ಲಿಸ್ಟ್ ಅಲ್ಲಿ ಮಾಡುವಾಗ ಕೊತ್ತೂರು ಮಂಜುನಾಥ್ ಅವ್ರದ್ದು ಅದರಲ್ಲಿ ಪ್ರಾಧಾನ್ಯತೆಯಾಗಿ ಬರುತ್ತೆ.